ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಬಸವಣ್ಣನವರ ಒಂದು ವಚನ ಮತ್ತು ಅದರ ಅರ್ಥ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವಯ್ಯ ನಿಮ್ಮ ಮನೆಯ ಮಗನು ಎಂದೆನಿಸಯ್ಯ. ನೋಡಿ, ಈ ವಚನದ ಅರ್ಥವನ್ನು ನೋಡಿದಾಗ ಬಸವಣ್ಣನವರು ಹೇಳ್ತಾರೆ, ಇವನಾರವ ಅಂದರೆ ನಮ್ಮಲ್ಲಿ ಎದುರುಗಡೆ ಸಿಕ್ಕಂಥ ವ್ಯಕ್ತಿಗಳನ್ನು ಯಾವುದೇ ರೀತಿಯ ಭೇದ ಭಾವ ಮಾಡದೆ, ಅಂದರೆ ಅವನು ಯಾರು, ಇವನಾರು, ಇವನೇಕೆ ಇವನ ಮೇಲ್ಜಾತಿಯವನು, ಇವನು ಕೆಳಜಾತಿಯವನು, ಇವನು ಶ್ರೀಮಂತ, ಇವನು ಬಡವ, ಇವನು ಸುಂದರ ಇಲ್ಲ, ಇವನು ಶ್ರೀಮಂತ ಇದ್ದಾನೆ, ಅಥವಾ ಬೇರೆ ಬೇರೆ ರೀತಿಯಿಂದ ಅಳತೆ ಮಾಡಬಾರದು. ಇವನಾರು ಇವನಾರು ಅನ್ನಬಾರದು. ಏನನ್ಬೇಕು ಅಂತೇಳಿ ಬಸವಣ್ಣ ಹೇಳ್ತಾರೆ, ಇವ ನಮ್ಮವ ಇವ ನಮ್ಮವ ಅಂದರೆ ಪ್ರತಿಯೊಂದು ಭೂಮಿ ಮೇಲೆ ವಾಸಿಸುವಂಥ ಪ್ರತಿಯೊಂದು ವ್ಯಕ್ತಿಯು ಕೂಡ ನಮ್ಮವರು. ಅವರು ಕೆಟ್ಟವರಿರಲಿ ಒಳ್ಳೆಯವರಿರಲಿ, ಒಳ್ಳೆಯವರಿಗೆ ಒಳ್ಳೆಯವರು ಸ್ಥಾನ ಕೊಡಬೇಕು, ಕೆಟ್ಟವರಿಗೆ ಏನು ಮಾಡಬೇಕು, ನಾವು ಅವರನ್ನು ಸರಿದಾರಿಗೆ ತರುವಂಥ ಒಂದು ಪ್ರಯತ್ನ ಮಾಡಿ ಅವರು ಕೂಡ ನಮ್ಮವರು ಎನ್ನುವಂಥ ಭಾವನೆಯನ್ನು ನಾವು ಅವರ ಹತ್ರ ತರಿಸ್ಬೇಕು ವಿನಃ ಆ ಕೆಟ್ಟವರನ್ನು ದೂರ ಇಟ್ಟು ಕೇವಲ ಒಳ್ಳೆಯವರನ್ನೇ ಇರಬಾರದು. ಆ ಕೆಟ್ಟವರನ್ನು ಒಳ್ಳೆಯ ದಾರಿಗೆ ತರಲು ಪ್ರಯತ್ನ ಮಾಡಬೇಕು ಅನ್ನುವಂಥದ್ದು ಬಸವಣ್ಣನವರು ಹೇಳ್ತಾರೆ. ಒಟ್ಟಿನಲ್ಲಿ ಭೂಮಿ ಮೇಲೆ ವಾಸಿಸುವಂತಹ ಎಲ್ಲರೂ ಏನಿದ್ದಾರೆ, ನಮ್ಮವರು. ನಾವು ಏನನ್ಬೇಕು, ಎಲ್ಲರೂ ನಮ್ಮವರು. ಇವರು ಯಾರು ಇವರು ಯಾರು ಅಂತ ಅನ್ನಬಾರದು. ಒಟ್ಟಿನಲ್ಲಿ ಇವರು ಎಲ್ಲರೂ ನನ್ನ ಅಕ್ಕ ತಂಗಿಯರು, ಅಣ್ಣ ತಮ್ಮಂದಿರು ಎಂದಾಗ ಏನಾಗುತ್ತೆ, ಕೂಡಲ ಸಂಗಮ ಹೇಳ್ತಾನೆ, ಪ್ರತಿಯೊಬ್ಬರಿಗೂ ನೀವು ನನ್ನವರು ನನ್ನವರು ಅಂದಾಗ ಏನಾಗುತ್ತೆ, ಅಲ್ಲಿ ಪ್ರೀತಿಯ ಭಾವನೆ ಉಂಟಾಗುತ್ತೆ ಎನ್ನುವಂಥ ಆಸೆ ಈ ವಚನದಲ್ಲಿ ಕೂಡಿದೆ.